Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪವರ್ ಸ್ಟಾರ್ Punithrajkumar ಅವರ 50ನೇ ಹುಟ್ಟುಹಬ್ಬ ಹಿನ್ನೆಲೆ ಅವರ ಸಮಾಧಿಯ ಬಳಿ ಇವತ್ತು ಅಭಿಮಾನಿಗಳ ದಂಡೆ ನೆರೆದಿರುವಂಥದ್ದು. ಮಧ್ಯರಾತ್ರಿಯೇ ಅಭಿಮಾನಿಗಳ ದಂಡು ಸಮಾಧಿ ಬಳಿ ಅಂದ್ರೆ ಅವರ ಸಮಾಧಿಯ ದರ್ಶನಕ್ಕಾಗಿ ಬಂದಿರುವಂಥದ್ದು. ದೃಶ್ಯದಲ್ಲಿ ನೀವು ಗಮನಿಸಬಹುದು, Puneeth rajkumar ಅವರ ಅಭಿಮಾನಿಗಳು ರಾತ್ರಿ 11 ಗಂಟೆಯಿಂದನೇ Puneeth rajkumar ಅವರ ಸಮಾಧಿಯ ಬಳಿ ಪೂಜೆ ಸಲ್ಲಿಸೋಕೆ ಮತ್ತು ದರ್ಶನಕ್ಕೆ ಕಾಯ್ತಾ ಇರುವಂಥದ್ದು. ಇನ್ನು ಈ ಒಂದು ಜಾಗದಲ್ಲಿ ಅಂದ್ರೆ ಸಮಾಧಿಯ ಹೊರಗಡೆ ಏನಿದೆ ರಸ್ತೆ ಬದಿಯಲ್ಲಿ ಕೇಕ್ ಅನ್ನ ಕತ್ತರಿಸಿ ಪಟಾಕಿಯನ್ನ ಹೊಡೆದು ಸಂಭ್ರಮಾಚರಣೆಯನ್ನ ಕುಣಿದು ಕುಪ್ಪಳಿಸಿ Puneeth rajkumar ಅವರ ಹಾಡುಗಳನ್ನ ಹಾಕೊಂಡು ಡ್ಯಾನ್ಸ್ ಅನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಇನ್ನು ಈ ಒಂದು ಅಭಿಮಾನಿಗಳನ್ನ ನಾವು ಮಾತಾಡ್ಸೋಣ. ಹೇಳಿ
ಸರ್, ಇವತ್ತು ಮಾರ್ಚ್ 17 ಸ್ಫೂರ್ತಿ ದಿನ ಅಂತ ಸರ್ಕಾರ ಆದೇಶ ಮಾಡಿದೆ. ಲೈಟ್ ಹಾಕಿಲ್ಲ, ಯಾಕದ ಲೈಟ್ ಹಾಕ್ಬೇಕಾಯ್ತು. ಎಲ್ಲ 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 ಉತ್ತರ ಕರ್ನಾಟಕ ಎಲ್ಲ ಜನದಿಂದ ಬಂದಿದ್ದಾರೆ, ಲೈಟ್ ಹಾಕಿಲ್ಲ. ಸರ್ಕಾರ ಇದಕ್ಕೆ ಬಹಳ ಹೊಣೆ, ಸರ್ಕಾರ ಹೊಣೆ ಇದಕ್ಕೆ. ಇದು ಲೈಟ್ ಹಾಕ್ಬೇಕು. ಇವಾಗ ಲೈಟ್ ಹಾಕ್ಲಿಲ್ಲ ಅಂದ್ರೆ ಬೇರೆ ಆಗತ್ತೆ. ಇದು ಪಕ್ಕ ಗೇಟ್ ತೆಗಿಬೇಕು, ಲೈಟ್ ಹಾಕ್ಬೇಕು. ಸರ್ಕಾರ ಆದೇಶ ಮಾಡಿದೆ. ಇದು ಮಾರ್ಚ್ 17 ಸ್ಫೂರ್ತಿ ದಿನ ಅಂತ ಆದೇಶ ಮಾಡಿದೆ. ಲೈಟ್ ಹಾಕ್ಬೇಕು ಇವಾಗ, ಇಲ್ಲಾಂದ್ರೆ ದುಮ್ಶ.
ಗೇಟ್ ಓಪನ್ ಆಗ್ಬೇಕು. ಸರ್, ಏನಂದ್ರೆ ಒಂದ್ ನಿಮಿಷ, Appu ಸರ್ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಬತ್ತೀನಿ ಸರ್. ಈ ಚಿಕ್ಕ ವಯಸ್ಸು ವಿಡಿಯೋ ಇದ್ದಿಲ್ಲ, ಅವಾಗಿಂದ ನೋಡ್ಕೊಬತ್ತೀನಿ. ನಾನು ನಿಜ ಒಂದ್ ಮಾತಂದ್ರ ನಮ್ ಸಾವಿರ ಮಾತರು ಅಪ್ಪುನೇ.
ಓಕೆ, ಹೇಳಿ ಸರ್, ಇವತ್ತು ಅಭಿಮಾನಿಯಾಗಿ Puneeth rajkumar ಅವರ 50ನೇ ಹುಟ್ಟುಹಬ್ಬ, ಅವ್ರಿಲ್ಲ ಇವತ್ತು, ಏನ್ ಅನ್ಸುತ್ತೆ?
ಅವ್ರಿಲ್ಲ ಅಂತ ಹೇಳಲೇಬೇಡಿ ಸರ್. ಯಾಕೆ ಅಂದ್ರೆ ಇಲ್ಲಿರೋ ಪ್ರತಿಯೊಂದು ಹೃದಯದಲ್ಲೂ ಅವ್ರಿದ್ದಾರೆ. ಅವ್ರು ಇರೋದಕ್ಕೆ ಇಷ್ಟೊತ್ತಾದ್ರೂ ಜನ ಇಲ್ಲಿರೋದು. ಅವ್ರಿಲ್ಲ ಸರ್, ಎಲ್ಲ ಹೃದಯಗಳು ಇದ್ದಾರೆ ಸರ್. ಇಲ್ಲೆಲ್ಲೋ ಪ್ರತಿಯೊಬ್ಬರು ಹೃದಯದಲ್ಲೂ ಅವರಿದ್ದಾರೆ. ಅವ್ರ ಆತ್ಮ ಮಾತ್ರ ಎಲ್ಲರಲ್ಲೂ ಇದೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿರೋದು ಮಾತ್ರ ಬರೀ ದೇಹ ಮಾತ್ರ ಅಲ್ಲಿದೆ, ಆತ್ಮ ಎಲ್ಲ ಇದೆ. Appu ಆತ್ಮ ಎಲ್ಲ ಇದೆ ಸರ್. Appu ಬಾಸ್ ಜೈ.
ಸರ್ ಹೇಳ್ತೀನಿ ಸರ್, ನಮ್ಮ Appu ಯಾವತ್ತೂ ಜೀವಂತನೇ, ಯಾವತ್ತೂ ಇದಾಗಿಲ್ಲ ಅಂತ ಹೇಳ್ಬೇಡ್ರಿ, ಯಾವತ್ತೂ ಜೀವಂತನೇ ಅಂತ. Appu ಹುಟ್ಟಕ್ಕೂ ಯಾರು ಸಾಧ್ಯನಿಲ್ಲ, ಮುಂದೆ ಹುಟ್ಟಿಲ್ಲ, ಹಿಂದೆನೂ ಹುಟ್ಟಿಲ್ಲ. ಇದೇ Appu ಬಾಸ್ ಅಂದ್ರೆ ಇದೇ. Thank you sir.
ಇನ್ನು ಇಲ್ಲಿ ಮಹಿಳಾ ಅಭಿಮಾನಿಗಳು ಸಹ ಇರುವಂತದ್ದು, ಬನ್ನಿ ಅವ್ರು ಕೂಡ ಮಾತಾಡ್ಸೋಣ. ಮೇಡಮ್ ಹೇಳಿ ಮೇಡಮ್, ಇವತ್ತು Puneeth rajkumar ಅವರ 50ನೇ ಹುಟ್ಟುಹಬ್ಬ,
ಓಕೆ ಹೇಳಿ. ತುಂಬ ಖುಷಿ ಆಗ್ತಾ ಇದೆ, ಅಷ್ಟೇ ಬೇಜಾರು ಆಗ್ತಾ ಇದೆ. ಅವ್ರು ಒಂದ್ಸಲ ಬಂದು ಎಲ್ಲಾರನ್ನೂ ನೋಡಿ ಒಂದ್ಸಲ ಎಲ್ರಿಗೂ ಹಾಯ್ ಹೇಳ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಆದರೆ ಅದು ನಡೆಯಲ್ಲ, ಮನ್ಸಲ್ಲಿ ಅದು ಯಾವಾಗಲೂ ಇದ್ದೇ ಇರುತ್ತೆ.
ಎಷ್ಟು ಮಿಸ್ ಮಾಡ್ಕೋತೀರಾ ಇವತ್ತಿಲ್ಲ ಅವರು 50ನೇ ಹುಟ್ಟುಹಬ್ಬ?
ತುಂಬ ತುಂಬಾನೇ ಮಿಸ್ ಮಾಡ್ಕೋತೀವಿ. ಫ್ರೈಡೇನೆ ನಾನು Appu ಪಿಕ್ಚರ್ ನೋಡಿದೆ. ಅಂದರೆ ಮೊದಲೇ ತುಂಬ ಸಲ ನೋಡಿದ್ದೆ, ಈ ಸಲ ನೋಡಿದಾಗಂತೂ ಏನೋ ತುಂಬಾನೇ ಒಂಥರ ಖುಷಿ ಬೇಜಾರು ಎಲ್ಲ ಇತ್ತು. ಅವ್ರು ಇಲ್ದೇ ಇರೋ ಬೇಜಾರನ್ನ ಯಾವತ್ತೂ ಮರೆಯೋಕ್ಕಾಗೋದೇ ಇಲ್ಲ.
Thank you, thank you.
ಸರ್ ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ?
ಇಷ್ಟು ಜನ ನೋಡಿದ್ರೆ Appu ನಮ್ಮ ಜೊತೆ ಇಲ್ಲ ಅಂತ ಯಾರಿಂದಾನೂ ಹೇಳಕ್ ಸಾಧ್ಯನೇ ಇಲ್ಲ. ನಮ್ಮ ಜೊತೆ Appu ಇವತ್ತು ಇಲ್ಲ ಅನ್ನೋದನ್ನ ನಾವು ಕನ್ಸಲ್ಲೂ ನೆನ್ಸ್ಕೊಂಡಿಲ್ಲ. ಇನ್ನು ಮುಂದೆ ನಮ್ಮ ಜೊತೆನೇ ಇದ್ದಾರೆ ಅಂತ ಐತೆ. ನಾವು ಮಾತ್ರ 350 ಜನ ಬಂದಿದ್ದೀವಿ. ನಮ್ಮ ಇಡೀ ಟೀಮು Appu ಇಲ್ಲಿ ಇದ್ದಾರೆ ಅಂತ ನೋಡಕ್ ಬಂದಿದ್ದೀವಿ. ಆದ್ರೆ ಪೊಲೀಸವರು ಒಳಗಡೆ ನೋಡಕ್ ಬಿಡ್ತಾ ಇಲ್ಲ. ಅಟ್ಲೀಸ್ಟ್ ಈ ಕ್ರೌಡ್ ಮಾತ್ರ ಪೊಲೀಸವ್ರಿಗೆ ಮ್ಯಾನೇಜ್ ಮಾಡಕ್ ಆಗಿಲ್ಲ ಅಂದ್ರೆ ನಿಜವಾಗ್ಲೂ ಅದು ನಾಚಿಕೆ ಕೇಡು. ನಾವು ಇಷ್ಟು ಜನ ಬಂದಿದ್ದೀವಿ, ಆಫ್ಟರ್ ಇಷ್ಟು ಜನ ಪೊಲೀಸ್, ಕರ್ನಾಟಕ ಪೊಲೀಸ್ಗೆ ಒಳಗಡೆ ನಮ್ಗೆ ಒಂದು ಸರಿ ಅಪ್ಪುನ ನೋಡಕ್ ಬಿಟ್ಟಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅದೊಂದೇ ನಮಗೆ ಬೇಸರ ಅಣ್ಣ, ನಮ್ಮನ್ನ ಒಳಗಡೆ ನೋಡಕ್ ಆಗ್ತಿಲ್ಲ, ನಮ್ಗೆ ನೋಡಕ್ ಆಗ್ತಿಲ್ಲ, ಅದೊಂದೇ ಬೇಸರ. ಇಲ್ಲೊಂದು 5,000 10,000 ಜನ ಇರ್ಬೋದು, ಇಷ್ಟು ಮಾತ್ರ ಮ್ಯಾನೇಜ್ ಮಾಡಕ್ ಆಗಿಲ್ಲ ಅಂದ್ರೆ ಸನ್ಮಾನ್ಯ ಸಿಟಿ ಕಮಿಷನರ್ ಸಾಹೇಬರು ಇದನ್ನ ದಯವಿಟ್ಟು ಈ ವಿಡಿಯೋ ನೀವು ನೋಡಿದ್ರೆ ದಯವಿಟ್ಟು ಅಲೋ ಮಾಡಿ. ಇಲ್ಲಿ ಲಕ್ಷಾಂತರ ಜನ ಬರ್ತಾ ಇದ್ದಾರೆ Fans, ಎಲ್ಲರಿಗೂ ಒಂದ್ಸರಿ ನೋಡಕ್ ಅವಕಾಶ ಮಾಡಿಕೊಡ್ಬೇಕು. ಸರ್ ಸರ್ ಸರ್, ಇದು ಯಾವುದೇ ರಾಜಕೀಯದವರು ಮತ್ತೊಂದು ಮಗದೊಂದು ಅಲ್ಲ ಸರ್, ಇದು ಎಲ್ಲರೂ ಬಂದಿರೋದು ನಮ್ಮ Appu ಬಾಸ್ಗೆ. ದಯವಿಟ್ಟು ನಮ್ಮ ಕಳಕಳಿಯ ಮನವಿ ನಂದೇನು ಅಂದ್ರೆ ನಮ್ಮನ್ನು ಒಂದ್ಸರಿ ನೋಡೋಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು ಸರ್, ತುಂಬ thank you.
ಎಲ್ಲಿಂದ ಬಂದಿದ್ದೀರಾ?
ನಾವಿಲ್ಲೇ ಲೋಕಲ್ ಸರ್, ಬೆಂಗಳೂರು ನಾಗವಾರ.
ಓಕೆ, ಏನ್ ಹೇಳ್ತೀರಾ ಸರ್?
ಏನಲ್ಲ ಸರ್, ಇದು ಒಂಥರ Appu ಬಾಸ್ ಇವತ್ತು ಬರ್ತಡೇಗೆ, Appu ಬಾಸ್ ಬರ್ತಡೇಗೆ, Appu Film ಬರ್ತಡೇಗೆ Appu Film ಇದು ಬಂದೈತೆ, Film ಬಂದೈತೆ. ಸಿನಿಮಾ ನೋಡ್ಕೊಂಬಂದ್ವಿ, 2 ಸಾರಿ ನೋಡ್ಕೊಂಬಂದ್ವಿ. ಮತ್ತು ನಾವು ಅವ್ರ ಬರ್ತಡೇಗೆ ನಾವು ಕೈಲಿ ಏನಾಗಬೇಕೋ ಸಹಾಯ ಅದು ಮಾಡ್ಕೊಂಡು ಪ್ರತಿ ವರ್ಷ ಬರ್ತಾ ಇದೀವಿ. ಮುಂದೆನೂ ಕಂಟಿನ್ಯೂ ಮಾಡ್ತೀವಿ, ನಾಳೆನೂ ಮಾಡ್ತೀವಿ, ಮುಂದಿನ ವರ್ಷನೂ ಮಾಡೇ ಮಾಡ್ತೀವಿ. ಜೈ Appu ಬಾಸ್, ಹುಟ್ಟುಹಬ್ಬದ ಶುಭಾಶಯಗಳು Appu ಬಾಸ್.
Thank you.